Hi friends, welcome back to the my channel. ಹತ್ತನೇ ತರಗತಿ ಪೂರ್ಣ ಮಾಡಿ ಖಾಲಿ ಇದ್ದ ಅಕ್ಕನ ಮಗನನ್ನು ಮನೆಗೆ ಕರೆಸಿಕೊಂಡೆ. ನಾನು ಅಕ್ಕನ ಮಗನೇ ಅಲ್ವಾ ಅಂತ ರಾತ್ರಿ ಪಕ್ಕದಲ್ಲೇ ಮಲಗಿಸಿಕೊಂಡರೆ ಬೆಳಿಗ್ಗೆ ನನಗಂತೂ ಎದ್ದೇಳೋಕೆ ಆಗಲೇ ಇಲ್ಲ. ಅಸಲಿಗೆ ಏನಾಯಿತು, ನನ್ನನ್ನು ಏನು ಮಾಡಿದ ಅಂತ ತಿಳ್ಕೊಳ್ಳೋಕು ಮೊದಲು ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಇದು ನಿಜವಾಗಿಯೂ ನಡೆದ ಯಥಾರ್ಥ ಘಟನೆ. ನನ್ನ ಗಂಡ ಒಬ್ಬ ಬಿಸಿನೆಸ್ ಮ್ಯಾನ್ ಆಗಿರೋದ್ರಿಂದ ಮುಂಬೈಗೆ ಕೆಲಸದ ಮೇಲೆ ಹೋಗಬೇಕಾಗಿ ಬಂತು. ಮಕ್ಕಳು ಹಾಸ್ಟೆಲ್ನಲ್ಲಿ ಓದ್ತಿರೋದ್ರಿಂದ ಮನೆಯಲ್ಲಿ ನಾನೊಬ್ಬಳೇ ಇರ್ತಿದ್ದೆ. ಆಗಲೇ ಹತ್ತನೇ ತರಗತಿ ಪೂರ್ಣ ಮಾಡಿ ಮನೆಯಲ್ಲಿ ಖಾಲಿ ಇದ್ದ ಅಕ್ಕನ ಮಗನನ್ನು ರಾತ್ರಿ ನನ್ನ ಜೊತೆ ಇರುತ್ತಾನೆ ಅಂತ ಹೇಳಿ ಕರೆದೆ. ಚಿಕ್ಕಂದಿನಿಂದಲೂ ಅವನಿಗೆ ನಾನೆಂದರೆ ಎಷ್ಟೋ ಇಷ್ಟ, ನನಗೂ ಅವನೆಂದರೆ ಅಷ್ಟೇ ಇಷ್ಟವಿತ್ತು. ರಾತ್ರಿ ಮನೆಗೆ ಬಂದ ಅವನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಊಟ ಮಾಡಿ ನಿದ್ರೆ ಮಾಡಬೇಕು ಅಂತ ಅಂದುಕೊಂಡೆವು. ನನಗೆ ರಾತ್ರಿ ಹೊತ್ತು ಮನೆಯಲ್ಲಿ ನೈಟಿ ಹಾಕಿಕೊಳ್ಳುವ ಅಭ್ಯಾಸ ಇತ್ತು. ಚಿಕ್ಕಂದಿನಿಂದಲೂ ಅವನು ನನ್ನ ಹತ್ತಿರದಲ್ಲೇ ಬೆಳೆದಿದ್ದಾನೆ. ಅದಲ್ಲದೆ ಅಕ್ಕನ ಮಗ ಆಗಿರೋದ್ರಿಂದ ನನಗೆ ಅವನ ಮುಂದೆ ಅದೆಲ್ಲ ನೈಟಿಯಲ್ಲಿ ಇರೋದು ಅಷ್ಟೇನೂ ಇದ್ದಂತ ಅನ್ನಿಸಲಿಲ್ಲ. ಊಟ ಮಾಡಿದ ನಂತರ ನಿದ್ರೆ ಮಾಡಬೇಕು ಅಂತ ಹೇಳಿ, ಬಾವ ಇಲ್ಲವಲ್ಲ, ಇವತ್ತು ನೀನು ನನ್ನ ರೂಮಿಗೆ ಬಂದು ನಿದ್ರೆ ಮಾಡುವಂದೇ ಸ್ವಲ್ಪ ಹೊತ್ತು ಟಿವಿ ನೋಡುತ್ತೇನೆ ಎಂದು ಹೇಳಿಕೊಂಡು, ಇನ್ನೇನು ನನಗೆ ನಿದ್ರೆ ಬರ್ತಿದೆ ಕಣೋ, ಮಲ್ಕೊಳ್ತೀನಿ, ನೀನು ಬೇಗ ನಿದ್ರೆ ಮಾಡು ಅಂತ ಹೇಳಿ ಮೆಲ್ಲಗೆ ನಿದ್ರೆಗೆ ಜಾರಿದೆ. ನಾನು ಹಾಗೆ ಮೆಲ್ಲಗೆ ನಿದ್ರೆಗೆ ಜಾರಿದ ನಾನು ಗಾಢ ನಿದ್ರೆಗೆ ತಲುಪಿದ್ದೆ. ಅವನು ನನ್ನ ಮೇಲೆ ಕೈ ಹಾಕಿದ್ರು, ಕಾಲು ಹಾಕಿದ್ರು, ನನಗೆ ಅಷ್ಟಾಗಿ ಏನೂ ಗೊತ್ತಾಗ್ತಾ ಇರಲಿಲ್ಲ. ನನಗೆ ಬೆಳಗಿನ ಜಾವ ನಿದ್ರೆ ಎದ್ದೇಳೋದು ಅಭ್ಯಾಸ. ಹಾಗೆಯೇ ನಿದ್ರೆ ಎದ್ದೇಳೋಕೆ ಪ್ರಯತ್ನಿಸುತ್ತಿದ್ದ ನನಗೆ ಯಾಕೋ ಶರೀರ ಪೂರ್ತಿ ಅಲಸಿಕೆ ಅನಿಸ್ತಾ ಇತ್ತು. ಮೇಲೆ ಎದ್ದೇಳೋಕೆ ಆಗ್ತಿರಲಿಲ್ಲ. ನನಗೆ ಯಾವಾಗಲೂ ಹೀಗನಿಸಿಲ್ಲ. ಪಕ್ಕದಲ್ಲಿದ್ದ ಅವನನ್ನು ನೋಡಿದರೆ ಬ್ಲಾಂಕೆಟ್ ಹೊದ್ದುಕೊಂಡು ಗಾಢನಿದ್ರೆಯಲ್ಲಿ ಇದ್ದಾನೆ ಅನಿಸ್ತಿತ್ತು. ಹೇಗೋ ಮೇಲೆ ಎದ್ದು ವಾಶ್ರೂಮ್ಗೆ ಹೋದೆ. ನನಗೇನೋ ತುಂಬಾ ಹೊಸತಾಗಿ ಅನಿಸ್ತು. ನನ್ನ ಮೇಲಿನ ವಸ್ತ್ರಗಳು ಬಿದ್ದಿದ್ವು. ಕೆಳಭಾಗದಲ್ಲೂ ಯಾಕೋ ಸ್ವಲ್ಪ ನೋವು ಅನಿಸ್ತಿತ್ತು. ರಾತ್ರಿ ನನ್ನ ಶರೀರದ ಮೇಲೆ ಏನೋ ನಡೆದಿದೆ ಅನ್ನೋ ಆಲೋಚನೆ ಬಂತು ನನಗೆ. ರಾತ್ರಿ ರೂಮಿನಲ್ಲಿ ಇದ್ದದ್ದು ಇಬ್ಬರೇ ತಾನೇ, ಅವನು ಚಿಕ್ಕ ಹುಡುಗ, ಅಂತಹದ್ದೇನೂ ನಡೆದಿರಲ್ಲ ಅಂತ ನನಗೆ ನಾನೇ ಹೇಳಿಕೊಂಡು ಎಂದಿನಂತೆ ಕೆಲಸಗಳಲ್ಲಿ ಮುಳುಗಿದೆ. ಅದೆಲ್ಲ ಮರೆತು ಮಾಮೂಲಿಯಾಗಿಯೇ ಇದೆ. ಮತ್ತೆ ರಾತ್ರಿ ಆಯಿತು. ಊಟ ಮಾಡಿ ನಿನ್ನೆಯಂತೆ ಇಬ್ಬರು ಸ್ವಲ್ಪ ಹೊತ್ತು ಟಿವಿ ನೋಡುತ್ತೇನೆ ಎಂದು ಹೇಳಿಕೊಂಡು ನಾನು ನಿದ್ರೆಗೆ ಜಾರಿದೆ. ಇವತ್ತು ನನಗೆ ನಿನ್ನೆಯಷ್ಟು ಅಷ್ಟೊಂದು ನಿದ್ರೆ ಬರಲಿಲ್ಲ. ಸ್ವಲ್ಪ ಮೆಲುಕುವಿನಲ್ಲೇ ಇದೆ. ಇಷ್ಟರಲ್ಲಿ ಅವನ ಕೈ ನನ್ನ ಭುಜದ ಮೇಲೆ ಬಿತ್ತು. ನಾನೇನೋ ನಿದ್ರೆಯಲ್ಲಿ ಹಾಕಿರ್ತಾನೆ ಬಿಡು, ಚಿಕ್ಕಪ್ಪನ ಮಗನಲ್ಲವೇ, ಚಿಕ್ಕಂದಿನಲ್ಲಿ ಹೀಗೆ ತಾನೇ ನಿದ್ರೆ ಮಾಡ್ತಿದ್ದ ಅಂತ ಹೇಳಿ ಪರ್ವಾಗಿಲ್ಲ ಮಾಡಲಿ. ನಾನು ಇಷ್ಟರಲ್ಲಿ ಆ ಕೈ ಮೆಲ್ಲಗೆ ನನ್ನ ಭುಜದ ಮೇಲಿಂದ ಕೆಳಗೆ ಬರೋದು ನನಗೆ ಗೊತ್ತಾಯಿತು. ನಾನು ಪಕ್ಕಕ್ಕೆ ಸರಿಸಿದೆ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಆ ಕೈ ಹಾಗೆಯೇ ನನ್ನ ಮೇಲೆ ಬಂದು ಮತ್ತೆ ಹಾಗೆ ಮಾಡ್ತಾ ಬಂತು. ತಕ್ಷಣ ಕಣ್ಣು ತೆರೆದ ನಾನು ಅವನ ಕಡೆಗೆ ತಿರುಗಿ, ಏನು ಮಾಡ್ತಿದ್ದೀಯಾ ಕಣೋ, ಅಸಲಿಗೆ ಚಿಕ್ಕಮ್ಮನ ಜೊತೆ ಹೀಗೆ ಯಾರಾದರೂ ವರ್ತಿಸುತ್ತಾರಾ? ಹಾಗಾದ್ರೆ ನಿನ್ನೆ ರಾತ್ರಿಯೂ ನೀನು ಹೀಗೆ ಮಾಡ್ತಿದ್ದೀಯಾ ಅಂತ ಅವನನ್ನು ಗಟ್ಟಿಯಾಗಿ ಕೇಳಿದೆ. ಅವನು ಏನು ಮಾತಾಡದೆ ನನ್ನನ್ನು ಹಾಗೆಯೇ ನೋಡ್ತಾ ಇದ್ದ. ಏನು ಕಣೋ. ನಾನು ಇಷ್ಟೆಲ್ಲ ಕೇಳ್ತಿದ್ದರೂ ನೀನು ಏನು ಮಾತಾಡದೆ ನನ್ನನ್ನು ಹಾಗೆ ನೋಡ್ತಾ ಇದ್ದೀಯಾ, ಇರು ನಿಮ್ಮಪ್ಪನಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಅವನನ್ನು ಬೆದರಿಸಿದೆ. ಆಗಲೂ ಅವನಿಗೆ ಭಯವಾಗಿ ಕಣ್ಣಲ್ಲಿ ನಿಧಾನವಾಗಿ ನೀರು ಬರೋದನ್ನು ನಾನು ಗಮನಿಸಿದೆ. ತಪ್ಪು ಕಣೋ, ದೊಡ್ಡವರ ಜೊತೆ ನೀನು ಹೀಗೆ ಮಾಡಬಾರದು. ನಾನು ನಿನಗೆ ಚಿಕ್ಕಮ್ಮ ಆಗ್ತೀನಿ ಅಂದ್ರೆ ಅಮ್ಮನ ನಂತರ ಅಮ್ಮ, ನನ್ನಂತವಳ ಜೊತೆ ನೀನು ಹೀಗೆಲ್ಲ ಮಾಡಬಹುದಾ ಅಂತ ನಿಧಾನವಾಗಿ ಹೇಳಿ ನೋಡಿದೆ. ಓ, ಅಮ್ಮನ ನಂತರ ಅಮ್ಮ ಆಗ್ತೀಯಾ ಅಂತ ಹೇಳಿ ನಮ್ಮಪ್ಪನ ಜೊತೆ ನೀನು ಸಂಬಂಧ ಇಟ್ಟುಕೊಂಡಿದ್ದೀಯಾ ಅಂತ ಕೇಳಿದ ಅವನು. ನನಗೆ ಒಂದೇ ಸಲ ಮಾತೆ ಹೋಯಿತು. ಏನು ಮಾತಾಡ್ತಿದ್ದೀಯಾ, ಇಂತಹ ಮಾತುಗಳು ಮಾತಾಡುವಷ್ಟು ದೊಡ್ಡವನಾಗಿ ಬಿಟ್ಟಿದ್ದೀಯಾ ಅಂತ ಅವನ ಮೇಲೆ ಗಟ್ಟಿಯಾಗಿ ಅರಚಿದೆ. ಅಮ್ಮ ಮನೆಯಲ್ಲಿ ಇಲ್ಲದಿದ್ದಾಗ, ಬಾವ ಊರಿಗೆ ಹೋಗಿದ್ದಾಗ ನೀನು ಅಪ್ಪ ಸಿಗೋದನ್ನು ನಾನು ನೋಡಿದ್ದೆ. ಚಿಕ್ಕಮ್ಮ, ನಿನಗೆ ಸಂಬಂಧಗಳನ್ನು ನೋಡೋದು ತಪ್ಪು ಅನಿಸಲಿಲ್ಲ, ಆದರೆ ನಾನು ಕೈ ಹಾಕಿದ್ರೆ ನಿನಗೆ ತಪ್ಪು ಅನಿಸ್ತಿದೀಯಾ? ಅಕ್ಕನ ಗಂಡನನ್ನು ಮತ್ತೊಬ್ಬ ತಂದೆಯ ಸ್ಥಾನದಲ್ಲಿ ನೋಡಬೇಕು ಅಂತ ಹೇಳಿ ಎಷ್ಟೋ ಮಾತುಗಳನ್ನು ಹೇಳಿದ ನಿಮ್ಮಂತ ದೊಡ್ಡವರೇ ಹೀಗೆ ಒಬ್ಬರ ಜೊತೆ ಒಬ್ಬರು ಸಂಬಂಧಗಳನ್ನು ಇಟ್ಟುಕೊಂಡು ನೀಚವಾಗಿ ವರ್ತಿಸುತ್ತಿದ್ದೀರಿ. ಹಾಗಾದರೆ ನಿಮ್ಮನ್ನ ನೋಡಿ ಬೆಳೆಯೋ ಮಕ್ಕಳಾದ ನಮಗೆ ಒಳ್ಳೆಯದು ಕೆಟ್ಟದು ಅನ್ನೋದು ಹೇಗೆ ಗೊತ್ತಾಗುತ್ತೆ? ಮಕ್ಕಳಿಗೆ ಒಳ್ಳೆಯದು ಕೆಟ್ಟದು ಕಲಿಸಬೇಕಾದ ನೀವು ಸಂಬಂಧಗಳನ್ನು ಇಟ್ಟುಕೊಂಡು ಏನು ಕಲಿಸೋಕೆ ನೋಡ್ತಿದ್ದೀರಿ? ಅಸಲಿಗೆ ನೀನು ಸಂಬಂಧ ಇಟ್ಟುಕೊಂಡು ಸಂತೋಷವಾಗಿದ್ದೀಯಾ, ಆದರೆ ಅಲ್ಲಿ ನಿನ್ನ ಅಕ್ಕನ ಬಗ್ಗೆ ಒಂದು ಸಲಾನಾದರೂ ಯೋಚಿಸಿದೀಯಾ? ನಮ್ಮಪ್ಪನ ಜೊತೆ ನಿನ್ನನ್ನು ಹಾಗೆ ನೋಡಿದ ಮೇಲೆ ನನಗೆ ತುಂಬಾ ಕೋಪ ಬಂತು. ಆಮೇಲೆ ನಿಜ ಹೇಳಬೇಕೆಂದರೆ ನೀವು ಮಾಡಿದ್ದನ್ನ ನೋಡಿದಾಗ ನನ್ನಲ್ಲಿ ಆಸೆಗಳು ಕೂಡ ಮೂಡಿದ್ವು. ಆಸೆಯಿಂದಲೇ ನೀನು ಪಕ್ಕದಲ್ಲಿದ್ದಾಗ ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗಲಿಲ್ಲ. ನಿನ್ನೆಯೂ ಕೂಡ ನಾನು ನಿನ್ನ ಜೊತೆ ತಪ್ಪಾಗಿ ವರ್ತಿಸಬೇಕು ಅಂತ ಅಂದುಕೊಂಡಿರಲಿಲ್ಲ. ನಿನ್ನ ಶರೀರವನ್ನು ಮಾತ್ರ ಮುಟ್ಟಿದೆ. ಆದರೆ ಆಮೇಲೆ ತಪ್ಪು ಅನಿಸಿ ನಾನೇ ಮತ್ತೆ ತಿರುಗಿ ಮಲಗಿಕೊಂಡೆ. ದೊಡ್ಡವರು ನೀವೇ ತಪ್ಪುಗಳನ್ನು ಮಾಡ್ತಾ ನಮ್ಮಂತಹ ಮಕ್ಕಳಿಂದಲೂ ಮಾಡಿಸುತ್ತಿದ್ದೀರಿ ಅಂತ ಅವನು ನನ್ನ ಜೊತೆ ಮಾತಾಡಿದ ಮಾತುಗಳು ನನಗೆ ನಿಜಕ್ಕೂ ಮತಿಹೀನಳನ್ನಾಗಿ ಮಾಡಿದು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವನಲ್ಲಿ ಆಸೆಗಳು ಮತ್ತು ಆಲೋಚನೆಗಳು ಹುಟ್ಟೋಕೆ ಕಾರಣ ನಾವೇ ತಾನೇ. ನಿಜ, ನನಗೆ ನನ್ನ ಭಾವನ ಜೊತೆ ಸಂಬಂಧ ಇದೆ, ಅದು ಕೆಲವು ಕಾರಣಗಳಿಂದ ಹಾಗೆ ಆಗಿ ಹೋಯಿತು. ಆದರೆ ಇದೇ ವಿಷಯ ಮನೆಯಲ್ಲಿ ಗೊತ್ತಾದರೆ ಏನಾಗುತ್ತೆ ಅನ್ನೋ ಆಲೋಚನೆ ಮಾಡಿರಲಿಲ್ಲ. ಈಗ ಗೊತ್ತಾಯಿತು ನಾವು ಮಾಡಿದ ತಪ್ಪು ಏನು ಅನ್ನೋದು. ನಿಜ, ದೊಡ್ಡವರು ಏನು ಮಾಡ್ತಾರೋ ಮಕ್ಕಳು ಅದನ್ನೇ ನೋಡಿ ಕಲಿತಾರೆ ಅಲ್ವಾ? ಹಾಗೆಯೇ ನಾವು ಸಂಬಂಧಗಳನ್ನು ನೋಡದೆ ಇಟ್ಟುಕೊಳ್ಳೋ ಸಂಬಂಧಗಳಿಂದ ಮಕ್ಕಳು ಹಾಳಾಗಿ ಮನೆಯವರ ಮೇಲೆಯೇ ಆಸೆಗಳು ಹುಟ್ಟುವಂತೆ ತಯಾರಾಗ್ತಿದ್ದಾರೆ. ಇದರಲ್ಲಿ ತಪ್ಪು ಅನ್ನೋದು ದೊಡ್ಡವರ ಬಳಿಯೂ ಇದೆ ಅಲ್ವಾ? ಹೊರಗೆ ಸಂಬಂಧಗಳಿಲ್ಲದೆ ಇಟ್ಟುಕೊಂಡ ಸಂಬಂಧಗಳಿಂದ ಮನೆಯಲ್ಲಿ ಮಕ್ಕಳು ಹಾಗೆಯೇ ತಯಾರಾಗುತ್ತಿದ್ದಾರೆ ಅಂತ ಅನಿಸಿ ಒಂದು ಕಥೆಯಾಗಿ ಇದನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಏನಾದರೂ ತಪ್ಪು ಮಾತಾಡಿದ್ರೆ, ಕೀಳು ಮಾಡಿ ಮಾತನಾಡಿದ್ರೆ ನನ್ನನ್ನು ಕ್ಷಮಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಧನ್ಯವಾದಗಳು.